ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ D V G voice Kariyappa. ಇವತ್ತು ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ವಾರಕ್ಕೆ ಒಂದೇ ರಜಾ ಅಂದ್ರೆ ಭಾನುವಾರ ರಜಾ. ಇದು ಹಿಂದೆ ಬ್ರಿಟಿಷರು ವಾರಕ್ಕೊಂದು ರಜಾ ಕೊಟ್ಬಿಟ್ಟು ರಾಷ್ಟ್ರವನ್ನ ಆಳ್ವಿಕೆ ಮಾಡ್ತಾ ಇದ್ರು. ಅಂದ್ರೆ ಸ್ವತಂತ್ರ ಬರುವುದಕ್ಕಿಂತ ಮುಂಚೆಯಿಂದಲೂ ಇದು ನಡೆದುಕೊಂಡು ಬಂದಿದೆ. ನಮ್ಮ ಭಾರತಕ್ಕೆ ಒಬ್ಬ ವ್ಯಕ್ತಿ ಸಂಡೇ ಹಾಲಿಡೇ ಅಂತ ಕೊಡ್ತಾರೆ. ಯಾಕಂದ್ರೆ ವಾರ ಪೂರ್ತಿ ಸುಮ್ಮನೆ, ತಿಂಗಳು ಪೂರ್ತಿ ಸುಮ್ಮನೆ ದುಡಿತಾ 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 ಇರೋದ್ರಿಂದ ಆ, ಮನಸ್ಸಿಗೆ ಅಥವಾ ಮನುಷ್ಯನಿಗೆ ರೆಸ್ಟ್ ಇರ್ಲಿ ಅನ್ನೋ ಒಂದು ಉದ್ದೇಶದಿಂದ ಬ್ರಿಟಿಷರು ಸಂಸ್ಕೃತಿಯನ್ನು ಅದನ್ನ ಅಳವಡಿಸ್ಕೊಂಡ್ ಬಂದಿದ್ರು. ಅದೇ ರೀತಿಯಾಗಿ ನಮ್ಮ ಭಾರತಕ್ಕೆ ಒಬ್ಬ ವ್ಯಕ್ತಿ, ಮಹಾರಾಷ್ಟ್ರದ ಒಬ್ಬ ವ್ಯಕ್ತಿ ಆ, ಈ ಒಂದು ಭಾನುವಾರ ರಜೆಯನ್ನು ಘೋಷಿಸೋ ರೀತಿಯಲ್ಲಿ ಅವರು ಆದೇಶ ತರ್ತಾರೆ. ಆದ್ರೆ ಇಲ್ಲಿ ಈಗ ವಾರದಲ್ಲಿ ಎಷ್ಟು ದಿವಸ ರಜೆ ಬರ್ತವೆ ಅಂತಲೇ ಗೊತ್ತಾಗ್ತಾ ಇಲ್ಲ. ತಿಂಗಳಲ್ಲಿ ಒಟ್ಟಾರೆಯಾಗಿ ಬಹಳ ರಜೆಗಳು ಬರ್ತಾ ಇದ್ದಾವೆ. ಹಾಗಾಗಿ ಎಲ್ಲ ಆ, ಒಂದು ಸಂಘಟನೆಯವರು, ಅದೇ ರೀತಿಯಾಗಿ ಎಲ್ಲ ಸಮಾಜದ ಹಿತೈಷಿಗಳು, ಪ್ರತಿಯೊಬ್ಬರು ಒಂದು ಮ್, ಮುಖ್ಯಮಂತ್ರಿಯವರಿಗೆ ಹಾಗೂ ರಾಜ್ಯಪಾಲರಿಗೆ ಅದಕ್ಕೆ ಇದಕ್ಕೆ ಪೂರಕವಾಗಿ ಸಂಬಂಧಪಟ್ಟಂತ ವ್ಯಕ್ತಿಗಳಿಗೆ ಒಂದು ಪತ್ರ ಬರಿಬೇಕು. ಯಾವ ತರ ಇರಬೇಕು ಆ ಪತ್ರ ಅಂತ ಹೇಳಿದ್ರೆ, ಸರ್ಕಾರಿ ಕೆಲಸದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ವಾರಕ್ಕೆ ಒಂದೇ ರಜೆ ಸಾಕು ಅನ್ನೋದನ್ನ ನಾವು ಜಾರಿಗೆ ತರಬೇಕು. ಆ ಜಾರಿಗೆ ತರುವಂತ ಕೆಲಸವನ್ನ ನಾವು ಅಂದ್ರೆ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಹೋರಾಟಗಾರರು, ಜನಪರ ಸಂಘಟನೆಯವರು, ಕನ್ನಡಪರ ಸಂಘಟನೆ ಒಕ್ಕೂಟಗಳು, ಇದೇ ರೀತಿಯಾಗಿ ಕರ್ನಾಟಕದಲ್ಲಿ ಚಾಲಕ ಮಾಲಕರು, ಇವನ್ನೆಲ್ಲ ಸ್ಟೆಪ್ ಬೈ ಸ್ಟೆಪ್ ತರಬೇಕಾಗುತ್ತೆ ಅಂತ ಹೇಳ್ತಾ, ಆ, ಅದೇ ರೀತಿಯಾಗಿ ಜಯಂತಿಗಳು ಏನ್ ಬರ್ತವೆ, ಆ ಜಯಂತಿಗಳಿಗೆ ಯಾರಿಗೂ ರಜೆ ಕೊಡಬೇಡಿ. ಜಯಂತಿ ಮಾಡ್ಲಿ, ನಾನು ಜಯಂತಿ ಮಾಡೋದು ಬೇಡ ಅಂತ ಹೇಳ್ತಿಲ್ಲ. ಐದರಿಂದ ಹತ್ತು ನಿಮಿಷ ಶಾಲೆಗೆ ಬಂದಿರತಕ್ಕಂಥ ಮಕ್ಕಳಿಗಾಯ್ತು, ಸರ್ಕಾರಿ ಇಲಾಖೆಯಲ್ಲಿ ನಡೀತಕ್ಕಂಥ ಒಂದು ಕಾರ್ಯಕ್ರಮಕ್ಕಾಯ್ತು, ಬೇಡ ಒಂದು ಗಂಟೆ ಟೈಮ್ ತಗೊಂಡ್ಲಿ. ಅದು ಬಿಟ್ಬಿಟ್ಟು ಒಂದೊಂದು ದಿವಸ ರಜಾ ಮಾಡ್ಬಿಟ್ಟು ಜಯಂತಿಗಳನ್ನ ಆಚರಿಸುವಂತ ಅವಶ್ಯಕತೆ ನಮ್ಮ ರಾಜ್ಯಕ್ಕಿಲ್ಲ. ಯಾಕಂದ್ರೆ ಎಲ್ಲ ಕುಲದಲ್ಲೂ ಒಂದೊಂದ್ ತರ ಬರುತ್ತೆ. ಹಾಗಾಗಿ ಇವೆಲ್ಲ ಬೇಡ ಅಂತ ಹೇಳ್ತಾ, ಸರ್ಕಾರಕ್ಕೆ ಇದು ಒಂದು ನಮ್ಮ D V G voice news channel ಮುಖಾಂತರ ಆ, ಮುಖ್ಯಮಂತ್ರಿಗಳಿಗೆ ಹಾಗೂ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ತಿಳಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದ್ರೆ, ಯಾಕಂದ್ರೆ ಜಯಂತಿಗಳು ಎಲ್ಲ ಜನಾಂಗದಲ್ಲೂ ಇದ್ದಾವೆ, ಹಾಗಾಗಿ ಯಾರೂ ತಪ್ಪು ತಿಳ್ಕೊಳ್ಳೋದು ಬೇಡ. ಆ ವಿಚಾರವಾಗಿ ನಮಗೇನ್ ಬೇಕು, ಸಮಾಜದ ಬದಲಾವಣೆ ಬೇಕು. ಆ ಬದಲಾವಣೆ ಶಿಕ್ಷಣದಿಂದ ಮಾತ್ರ ಸಾಧ್ಯ. ಆ ಶಿಕ್ಷಣ ಬೇಕು ಅಂತ ಹೇಳಿದ್ರೆ ಮೊದಲು ನಮ್ಮನ್ನು ಆಳ್ತಕ್ಕಂಥ ವ್ಯಕ್ತಿಗಳು ಒಂದು ತೂಕವಾಗಿರಬೇಕು. ಇರ್ತಕ್ಕಂಥ ವ್ಯಕ್ತಿಗಳು ಇದನ್ನು ಎಷ್ಟು ಬೇಗ ಕಾರ್ಯರೂಪಕ್ಕೆ ತರ್ತಾರೆ ಅಂತ ನಾವು ನೀವುಗಳೆಲ್ಲರೂ ಸೇರಿ ನೋಡೋಣ. ಅದಕ್ಕಿಂತ ಮುಂಚೆ ನಾವೆಲ್ಲರೂ ಸೇರಿ ಅವರಿಗೆ ಒಂದು ಪತ್ರ ಬರೆಯೋದ್ರ ಮುಖಾಂತರ ವಾರಕ್ಕೊಂದೇ ರಜಾ ಸಾಕು ಎಂಬುದರ ಜಾ ಜಾಥವನ್ನ ಮುಂದುವರಿಸೋಣ. ನಮಸ್ಕಾರ.